Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದ ಬಿಜೆಪಿಯಲ್ಲಿ ಬೇರೆ ಬೇರೆ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ. ಆದರೆ ಸದ್ಯಕ್ಕೆ ಪ್ರಮುಖ ಡೆವಲಪ್ಮೆಂಟ್ ಅಥವಾ ಸದ್ಯಕ್ಕೆ ಬಹಳಷ್ಟು ಚರ್ಚೆ ಆಗ್ತಾ ಇರುವ ವಿಷಯ ಏನು ಅಂತ ಅಂದರೆ, Narendra Modi, ನಮ್ಮ ದೇಶದ ಪ್ರಧಾನಿಯಾಗಿರುವಂತಹ Narendra Modi ರಾಜೀನಾಮೆಯನ್ನು ಕೊಡ್ತಾರೆ. ಸೆಪ್ಟೆಂಬರ್ನಲ್ಲಿ ಅವರ ರಾಜೀನಾಮೆ ಅನ್ನುವಂತಹ ವಿಷಯಗಳು ಬಹಳಷ್ಟು ಜೋರಾಗಿ ಚರ್ಚೆ ಆಗ್ತಾ ಇದೆ. ಈ ವಿಷಯ ಯಾಕೆ ಚರ್ಚೆ ಆಗ್ತಾ ಇದೆ? Narendra Modi ಸಡನ್ ಆಗಿ ರಾಜೀನಾಮೆ ಕೊಡುವ ನಿರ್ಧಾರವನ್ನ ಮಾಡಿದ್ರ? ಅದರ ಕುರಿತು ನೋಡೋಣ. ಜೊತೆಗೆ Narendra Modi ಉತ್ತರಾಧಿಕಾರಿ ಅಂತ ಹೇಳಲಾಗ್ತಾ ಇರುವಂತಹ ಯೋಗಿ Adityanath ಅವರು ಮುಂದಿನ ಪಿಎಂ ಆಗೋದ್ರ ಕುರಿತು ಅಥವಾ ದೇಶದ ಪ್ರಧಾನಿ ಆಗೋದ್ರ ಕುರಿತು ಏನ್ ಹೇಳಿದ್ದಾರೆ, ಜೊತೆಗೆ ಬಿಜೆಪಿಯ ಮತ್ತೊಬ್ಬ ಪ್ರಮುಖ ನಾಯಕ, ಬಿಜೆಪಿಯಲ್ಲಿ ಬಹಳಷ್ಟು ಗುರುತಿಸಿಕೊಂಡಿದ್ದ, ಬಿಜೆಪಿ ಮಾತ್ರವಲ್ಲ ದೇಶದಲ್ಲಿಯೇ ಬಹಳಷ್ಟು ಹೆಸರನ್ನ ಪಡೆದಿದ್ದಂತಹ ನಾಯಕನೊಬ್ಬ ಇದೀಗ ರಾಜೀನಾಮೆ ಕೊಡುವಂತಹ ಒಂದು ಸಂಕಷ್ಟಕ್ಕೆ ಸಿಲುಕಿದ್ದಾರಾ, ರಾಜೀನಾಮೆಯನ್ನ ಕೊಡ್ತಾರಾ, ಅದರ ಕುರಿತು ಕೂಡ ನೋಡೋಣ. ಮೊದಲಿಗೆ Narendra Modi ಸೆಪ್ಟೆಂಬರ್ನಲ್ಲಿ ರಾಜೀನಾಮೆಯನ್ನ ಕೊಡ್ತಾರಾ, ಅದರ ಕುರಿತು ನೋಡೋಣ. ಯಾಕೆ ಫಸ್ಟ್ ಆಫ್ ಆಲ್ ಈ ಚರ್ಚೆ ಯಾಕೆ ಬಂತು, ಯಾಕೆ Narendra Modi ರಾಜೀನಾಮೆ ಸಡನ್ ಆಗಿ ಚರ್ಚೆ ಆಗ್ತಾ ಇದೆ, ಅದರ ಕುರಿತು ನೋಡೋಣ. ಸ್ನೇಹಿತರೆ, ಸುಮಾರು ಒಂದು ದಶಕಗಳಿಂದ ಅಂದ್ರೆ ಹನ್ನೊಂದು ವರ್ಷದಿಂದ ಪ್ರಧಾನಿಯಾಗಿರುವಂತಹ Narendra Modi ಬರುವ ಸೆಪ್ಟೆಂಬರ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಸೆಪ್ಟೆಂಬರ್ನಲ್ಲಿ ಅವರು ತಮ್ಮ ಪಿಎಂ ಹುದ್ದೆಗೆ, ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರಾ, ಪ್ರಧಾನಿ ಹುದ್ದೆಯನ್ನ ತ್ಯಜಿಸ್ತಾರಾ? ಈ ವರ್ಷದಲ್ಲಿಯೇ ಹೊಸ ಪ್ರಧಾನಿ ನೇಮಕಕ್ಕೆ ಅವರು ಒಂದು ದಾರಿಯನ್ನ ಮಾಡಿಕೊಡ್ತಾರಾ ಅನ್ನುವಂತಹ ಒಂದು ಚರ್ಚೆ ನಡೀತಾ ಇದೆ. ಯಾಕೆ ಅಂತ ಅಂದ್ರೆ, ಪ್ರಧಾನಿ Narendra Modi ಮೊನ್ನೆ ಭಾನುವಾರ Nagpur ದಲ್ಲಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಕೇಂದ್ರ ಕಚೇರಿಗೆ ಭೇಟಿಯನ್ನ ಕೊಟ್ಟರು. ಇದರ ನಂತರದಲ್ಲಿಯೇ ಇಂತಹ ಚರ್ಚೆಗಳು ಶುರುವಾಗಿದೆ. ಅದರಲ್ಲೂ ಕೂಡ ಮಹಾರಾಷ್ಟ್ರದವರೇ ಮುಂದಿನ ಪ್ರಧಾನಿ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ನಡೆದಿದೆ. ಅಂದ್ರೆ ಮಹಾರಾಷ್ಟ್ರದ ಜನರೇ, ಮಹಾರಾಷ್ಟ್ರದ ಒಬ್ಬ ನಾಯಕನೇ ಮುಂದಿನ ಪ್ರಧಾನಿ ಆಗ್ತಾನೆ ಅಂತ ಹೇಳಿ Shiv Sena ಯ ಅಂದ್ರೆ ಠಾಕ್ರೆ ಬಣದ ಮುಖಂಡ Sanjay Raut ಅವರು ಕೊಟ್ಟಿರುವಂತಹ ಹೇಳಿಕೆಗಳು ಇಂತಹದೊಂದು ಚರ್ಚೆಗೆ ಒಂದು ಏನಂತ ಹೇಳಿದ್ರೆ ಒಂದು ದಾರಿಯನ್ನ ಮಾಡಿಕೊಡ್ತು. ಅದರಲ್ಲೂ ಕೂಡ Narendra Modi Nagpur ದಲ್ಲಿ ರಾಜೀನಾಮೆಯನ್ನ ಘೋಷಿಸಿ ಬಂದಿದ್ದಾರೆ ಅಂತ ಹೇಳಿ ರಾವುತ್ ಅವರು ಹೇಳಿರುವಂತದ್ದು. ಇದಕ್ಕೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಅವರು ತಂದೆ ಇದ್ದಾಗಲೇ ಉತ್ತರಾಧಿಕಾರಿ ಬಗ್ಗೆ ಯೋಚನೆ ಮಾಡುವವರು ನಾವಲ್ಲ ಅಂತ ಹೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಆದ್ರೆ ಅಷ್ಟಕ್ಕೆ ಕೂಡ Sanjay Raut ಅವರು ಏನ್ ಹೇಳಿರುವಂತದ್ದು ಅನ್ನೋದನ್ನ ನೋಡೋಣ. ಟಾಟಾ ಬಾಯ್ ಬಾಯ್ ಹೇಳಲಿಕ್ಕೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನ ಭೇಟಿಯಾಗಿದ್ದಾರೆ Narendra Modi ಅಂತ ಹೇಳಿ ರಾವತ್ ಹೇಳಿರುವಂತದ್ದು. ಆರ್ ಎಸ್ ಎಸ್ ಸಂಸ್ಥಾಪಕ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಅವರಿಗೆ ಪ್ರಧಾನಿ ಗೌರವವನ್ನ ಸಲ್ಲಿಸಿದ್ದಾರೆ. ಮೋದಿ ಸೆಪ್ಟೆಂಬರ್ನಲ್ಲಿ ನಿವೃತ್ತರಾಗ್ಲಿಕ್ಕೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿಯೇ ಕೆಲವೊಂದು ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇತ್ತೀಚೆಗೆ ಅವರು Nagpur ದಲ್ಲಿರುವ ಆರ್ ಎಸ್ ಎಸ್ ಪ್ರಧಾನ ಕಚೇರಿಗೆ ಭೇಟಿ ನೀಡಿದ ರೀಸನ್ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಮೋದಿಯವರು ಕಳೆದ ಹತ್ತು ಹನ್ನೊಂದು ವರ್ಷಗಳಲ್ಲಿ ಆರ್ ಎಸ್ ಎಸ್ ಪ್ರಧಾನ ಕಚೇರಿಗೆ ಅವರು ಭೇಟಿಯನ್ನೇ ಕೊಟ್ಟಿಲ್ಲ. ಆದ್ರೆ ಈಗ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಟಾಟಾ ಬಾಯ್ ಬಾಯ್ ಹೇಳಲಿಕ್ಕೆ ಹಾಗೆ ಮಾಡಿದ್ದಾರೆ ಅಂತ ಹೇಳಿ, ಅಂದ್ರೆ ಅವ್ರು ಭೇಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ರಾವತ್ ಹೇಳಿರುವಂತದ್ದು. ರಿಟೇಕ್. ಏನು ಸೆಪ್ಟೆಂಬರ್ ಮೇ ನಿವೃತ್ತಿ ಕಾ ಅರ್ಜಿ ಲಿಖನೆ ಕೆ ಲಿಯೇ ಶಾಯದ್ ವೋ ಆರ್ ಎಸ್ ಎಸ್ ಮುಖ್ಯಾಲಯ ಗಯೇ. ಅಂದ್ರೆ ಅವರು ಬಹುಶಃ ತಮ್ಮ ನಿವೃತ್ತಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಆರ್ ಎಸ್ ಎಸ್ ಪ್ರಧಾನ ಕಚೇರಿಗೆ ಹೋಗಿರಬಹುದು ಹೀಗಂತ ರಾವತ್ ಹೇಳಿದ್ದಾರೆ. ಹಾಗೆ ಆರ್ ಎಸ್ ಎಸ್ ದೇಶದ ನಾಯಕತ್ವದಲ್ಲಿ ಬದಲಾವಣೆಯನ್ನು ಬಯಸ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಾನು ಅರ್ಥ ಮಾಡಿಕೊಂಡಂತೆ ಇಡೀ ಸಂಘ ಪರಿವಾರ ದೇಶದ ನಾಯಕತ್ವದಲ್ಲಿ ಬದಲಾವಣೆಯನ್ನ ಬಯಸ್ತದೆ. ಪ್ರಧಾನಿ ಮೋದಿಯವರ ಸಮಯ ಮುಗ್ದು ಹೋಗಿದೆ. ಆರ್ ಎಸ್ ಎಸ್ನವರು ಬದಲಾವಣೆಯನ್ನ ಬಯಸ್ತಾರೆ. ಅವರು ಮುಂದಿನ ಬಿಜೆಪಿ ಮುಖ್ಯಸ್ಥರನ್ನ ಆಯ್ಕೆ ಮಾಡಲಿಕ್ಕೆ ಬಯಸ್ತಾರೆ ಹೀಗಂತ ಮುಂಬೈನಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡುವಾಗ ರಾವತ್ ಅವರು ಹೇಳಿರುವಂತದ್ದು. ಇನ್ನು ಪ್ರಧಾನಿಯೊಬ್ಬರು ಅಧಿಕೃತವಾಗಿ ಸಂಘಟನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡ್ತಾ ಇರೋದು ಇದು ಎರಡನೇ ಬಾರಿ. ಎರಡು ಸಾವಿರನೇ ಇಸವಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿಯಾಗಿ ಮೂರನೇ ಅವಧಿಗೆ ಇಲ್ಲಿ ಅಂದ್ರೆ ಪ್ರಧಾನ ಕಚೇರಿಗೆ, ಆರ್ ಎಸ್ ಎಸ್ ಪ್ರಧಾನ ಕಚೇರಿಗೆ ಭೇಟಿಯನ್ನ ಕೊಟ್ಟಿದ್ರು. ಇನ್ನು ಮುಂದುವರೆದು ಮಾತನಾಡಿರುವಂತಹ Sanjay Raut ಅವರು, ಆರ್ ಎಸ್ ಎಸ್ ಪ್ರಧಾನ ಮಂತ್ರಿ Narendra Modi ಅವರ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡುತ್ತೆ. ಹಾಗೆ ಅವರು ಮಹಾರಾಷ್ಟ್ರದಿಂದಲೇ ಆಗಿರ್ತಾರೆ, ಅಂದ್ರೆ ಮುಂದಿನ ನಾಯಕ. ಅದಕ್ಕಾಗಿಯೇ ಮೋದಿ ಅವರನ್ನ ಕರೆಸಿದ್ದಾರೆ. Nagpur ದಲ್ಲಿ ಒಂದು ರಹಸ್ಯ ಸಭೆಯನ್ನ ಮಾಡಲಾಗಿದೆ, ಅಲ್ಲಿಯೇ ಎಲ್ಲವೂ ನಿರ್ಧಾರ ಆದಂತೆ ಇದೆ ಅಂತ ಹೇಳಿ ರಾವತ್ ಹೇಳಿರುವಂತದ್ದು. ಇನ್ನು ಕಾಂಗ್ರೆಸ್ ನಾಯಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದು, Sanjay Raut ಅವರು ಹೇಳಿರುವಂತದ್ದು ಸರಿ ಇದೆ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇನ್ನು ಆರ್ ಎಸ್ ಎಸ್ನವರು ಎಪ್ಪತ್ತೈದು ವರ್ಷ ಮೀರಿದವರನ್ನ ನಿವೃತ್ತಿ ಮಾಡ್ತಾರೆ. ಪ್ರಧಾನಿ ಮೋದಿ ಅವರಿಗೆ ಬರುವ ಸೆಪ್ಟೆಂಬರ್ನಲ್ಲಿ ಎಪ್ಪತ್ತೈದು ವರ್ಷ ತುಂಬುತ್ತೆ. ಆದ್ರಿಂದ ಅವರು ನಿವೃತ್ತಿಯ ಬಗ್ಗೆ ಯೋಚಿಸ್ತಾ ಇರಬಹುದು, ಅವರನ್ನ ಸಂತೋಷ ಪಡಿಸ್ಲಿಕ್ಕೆ ಮೋದಿ ಅವರು ಅಲ್ಲಿಗೆ ಹೋಗಿರ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ನಾಯಕನೊಬ್ಬ ಬಾಯನ್ನ ಹರಿಬಿಟ್ಟಿದ್ದಾನೆ. ಇನ್ನು ಇದಕ್ಕೆ ಮಹಾರಾಷ್ಟ್ರ ಸಿಎಂ ಯಾವ ರೀತಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಅಂತಂದ್ರೆ, ಪ್ರಧಾನಿ Narendra Modi ಅವರು ರಾಜಕೀಯದಿಂದ ನಿವೃತ್ತಿ ಆಗ್ತಾರೆ ಎಂಬ Shiv Sena ಅಂದ್ರೆ U B T ಮುಖಂಡ Sanjay Raut ಅವರ ಹೇಳಿಕೆಯನ್ನ ನಿರಾಕರಿಸಿದ್ದು, ತಂದೆಯ ಸಮ್ಮುಖದಲ್ಲಿ ಕುಟುಂಬದ ಉತ್ತರಾಧಿಕಾರಿಯನ್ನ ಚರ್ಚಿಸೋದು ಸನಾತನ ಸಂಸ್ಕೃತಿಯ ಭಾಗವಲ್ಲ, ನಮ್ಮ ಸಂಸ್ಕೃತಿಯಲ್ಲಿ ನಾವು ಆ ರೀತಿಯಾಗಿ ಯೋಚಿಸಲ್ಲ, ಅದು ಮೊಘಲ್ ಸಂಸ್ಕೃತಿ, ಅದರ ಬಗ್ಗೆ ಚರ್ಚಿಸುವ ಸಮಯ ಬಂದಿಲ್ಲ. ಇನ್ನು Narendra Modi ಬಿಜೆಪಿಯ ಸ್ಟಾರ್ ನಾಯಕ. ಎರಡು ಸಾವಿರದ ಇಪ್ಪತ್ತ ಒಂಬತ್ತರಲ್ಲಿಯೂ ಕೂಡ ಭಾರತ Narendra Modi ಅವರನ್ನ ಮತ್ತೆ ಪ್ರಧಾನಿಯಾಗಿ ನೋಡ್ತದೆ, ಅವರ ಉತ್ತರಾಧಿಕಾರಿಯನ್ನ ಹುಡುಕುವ ಅಗತ್ಯ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಒಟ್ನಲ್ಲಿ ಏನಂತ ಹೇಳಿದ್ರೆ Narendra Modi ಅವರು ರಾಜೀನಾಮೆ ಕೊಡ್ತಾರೆ ಅನ್ನುವ ವಿಷಯವನ್ನ ಕಾಂಗ್ರೆಸ್ ಹಾಗೂ ಬೇರೆ ಬೇರೆ ಕೆಲವೊಂದು ಪಕ್ಷದವರು ಸಮರ್ಥಿಸಿಕೊಳ್ತಾ ಇದ್ರೆ, ಬಿಜೆಪಿಯ ನಾಯಕರು ಇಲ್ಲ, ಅದು ಸಾಧ್ಯವೇ ಇಲ್ಲ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದ್ರೆ Narendra Modi ರಾಜೀನಾಮೆ ಅಥವಾ Narendra Modi ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿದ ನಂತರ ಅವರ ಉತ್ತರಾಧಿಕಾರಿಯಾಗಿ ಯೋಗಿ Adityanath ಅವರನ್ನೇ ತುಂಬಾ ಜನ ನೋಡ್ತಾ ಇದ್ದಾರೆ. ಇದರ ಕುರಿತು ಖಾಸಗಿ ಸುದ್ದಿ ಸಂಸ್ಥೆಯೊಂದು ಅವರಿಗೆ ಪ್ರಶ್ನೆಯನ್ನ ಕೇಳ್ತು. ಆ ಸಂದರ್ಭದಲ್ಲಿ ಯೋಗಿ Adityanath ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಏನಂತ ಹೇಳಿದ್ರೆ, ಪ್ರಧಾನಿ ಸ್ಥಾನದಿಂದ Narendra Modi ನಿವೃತ್ತಿಯನ್ನ ಪಡೆದ ಬಳಿಕ ಆ ಸ್ಥಾನಕ್ಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿರುವಂತಹ ಯೋಗಿ Adityanath ಅವರು ಹೋಗ್ತಾರ ಅಥವಾ ಆ ಸ್ಥಾನಕ್ಕೆ ಏರ್ತಾರಾ ಅಥವಾ ಆ ಸ್ಥಾನಕ್ಕೆ ಏರುವಂತಹ ಒಂದು ಸುದ್ದಿ ಬಹಳ ಮೊದಲಿನಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಇನ್ನು ತುಂಬಾ ಜನರು ಯೋಗಿ Adityanath ಅವರನ್ನೇ ಮುಂದಿನ ಪ್ರಧಾನಿಯಾಗಿ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಅಂತ ಕೇಳಿದಾಗ ತುಂಬಾ ರಿಪೀಟೆಡ್ ಆಗಿ ಈ ಪ್ರಶ್ನೆ ಬಂದಾಗ್ಲೂ ಕೂಡ ಯೋಗಿ Adityanath ಅವರು ಉತ್ತರಿಸಿರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ಯೋಗಿ Adityanath ಅವರು ಆ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಏನ್ ಹೇಳಿದಾರಂತಂದ್ರೆ, ತಮ್ಮ ಮನಸ್ಸಿನಲ್ಲಿ ಇರೋದು ಏನು ಅಂತ ಹೇಳಿದ್ದಾರೆ. ನಾನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಉತ್ತರ ಪ್ರದೇಶದ ಜನರಿಗೆ ಸೇವೆಯನ್ನ ಮಾಡ್ಲಿ ಅಂತ ಹೇಳಿ ನನ್ನ ಪಕ್ಷ ನನಗೆ ಸ್ಥಾನವನ್ನ ಕೊಟ್ಟಿದೆ. ರಾಜಕೀಯ ಅನ್ನುವಂಥದ್ದು ನನ್ನ ಪಾಲಿಗೆ ಪೂರ್ಣ ಅವಧಿಯ ಉದ್ಯೋಗ ಅಲ್ಲ. ಸದ್ಯ ನಾನು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ, ಆದರೆ ವಾಸ್ತವದಲ್ಲಿ ನಾನು ಒಬ್ಬ ಯೋಗಿ, ಅಂದ್ರೆ ನಾನೊಬ್ಬ ಸನ್ಯಾಸಿ. ರಾಜಕೀಯದಲ್ಲಿ ಎಷ್ಟು ದಿನ ಇರ್ತೇನೋ ಅಷ್ಟು ದಿನ ಇಲ್ಲಿ ನನ್ನ ಕೆಲಸವನ್ನ ಮಾಡ್ತೀನಿ, ಆದ್ರೆ ಇದೇ ಶಾಶ್ವತ ಅಲ್ಲ ಅಂತ ಹೇಳಿ ಯೋಗಿ Adityanath ತಿಳಿಸಿದ್ದಾರೆ. ಹಾಗಾದ್ರೆ ನೀವು ಎಷ್ಟು ದಿನ ರಾಜಕೀಯದಲ್ಲಿ ಉಳಿಲಿಕ್ಕೆ ಬಯಸ್ತೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿ ಅವರು ಎಲ್ಲವನ್ನ ಕೂಡ ಕಾಲ, ಟೈಮ್ ನಿರ್ಧರಿಸುತ್ತೆ. ರಾಜಕೀಯದಲ್ಲಿ ಉಳಿಯಬಹುದಾದ ಸಮಯಕ್ಕೆ ಒಂದು ಚೌಕಟ್ಟು ಅಥವಾ ಒಂದು ಆ ಇತಿಮಿತಿಗಳು ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪ್ರಧಾನಿ ಮೋದಿಯವರ ಬಗ್ಗೆ ಕೂಡ ನಿವೃತ್ತಿಯ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ನಿವೃತ್ತಿ ಆಗ್ತಾರೆ ಅನ್ನುವಂತಹ ವಿಚಾರದ ಒಂದು ಚರ್ಚೆ ನಡೀತಾ ಇರುವ ಸಂದರ್ಭದಲ್ಲಿ ಯೋಗಿ Adityanath ಅವರು ಈ ರೀತಿಯಾಗಿ ಹೇಳಿರುವಂತದ್ದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂದ್ರೆ ತಪ್ಪಾಗಲ್ಲ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಬಿಜೆಪಿಯ ಮತ್ತೊಬ್ಬ ನಾಯಕನ ರಾಜೀನಾಮೆ ಕೂಡ ಕೂಗು ಕೇಳಿ ಬರ್ತಾ ಇದೆ. ಅಂದ್ರೆ ರಾಜೀನಾಮೆ ಕೊಡ್ತಾರ ಅಂತ ಹೇಳಿ, ಅದು ಬೇರೆ ಯಾರೂ ಅಲ್ಲ, Annamalai ಅವರು. ಹೌದು, ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಕೆ Annamalai ರಾಜ್ಯದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಗೆ ಹಗಲಿರುಳು ದುಡಿದಿದ್ದಾರೆ ಅಂತಾನೆ ಹೇಳಬಹುದು. ಆದರೆ ಕೆಲವೊಂದು ರಾಜಕೀಯ ಬೆಳವಣಿಗೆ ಹಾಗೂ ಬದಲಾದ ಪರಿಸ್ಥಿತಿಯಲ್ಲಿ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಎಐಎಡಿಎಂಕೆ ಜೊತೆಗಿನ ಬಿಜೆಪಿ ಮೈತ್ರಿ. ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಎಐಎಡಿಎಂಕೆ ನಡುವೆ ಮೈತ್ರಿ ಸಾಧ್ಯತೆ ಕಾಣಿಸ್ತಾ ಇದೆ. ಆದರೆ ಎಐಎಡಿಎಂಕೆ Annamalai ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೋಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಅವರ ಕುರ್ಚಿಗೆ ಇದುವೇ ಇದೀಗ ಒಂದು ಏನಂದ್ರೆ ಸಮಸ್ಯೆಯಾಗಿ ಪರಿಣಮಿಸಿರುವಂತದ್ದು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಐಎಡಿಎಂಕೆ ಮತ್ತು ಬಿಜೆಪಿ ನಡುವಿನ ಮೈತ್ರಿ ಮುರಿದು ಬೀಳಲಿಕ್ಕೆ Annamalai ಕಾರಣ ಅನ್ನುವಂಥದ್ದು ಎಐಎಡಿಎಂಕೆ ಪಕ್ಷದ ಒಂದು ಬೇಸರಕ್ಕೆ ಕಾರಣ. ಅಲ್ಲದೆ ಜಾತಿ ಸಮೀಕರಣಗಳ ಕಾರಣದಿಂದಲೂ ಕೂಡ Annamalai ಅವರ ರಾಜೀನಾಮೆಗೆ ಬಿಜೆಪಿ ಒತ್ತಾಯಿಸುವಂತಹ ಸಾಧ್ಯತೆಗಳಿವೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಎಐಎಡಿಎಂಕೆ ಮತ್ತು ಬಿಜೆಪಿ ಪಕ್ಷಗಳು ಒಟ್ಟಾಗಿ ಸ್ಪರ್ಧಿಸಿದ್ರೆ ಎರಡೂ ಪಕ್ಷಗಳ ಮುಖಂಡರು ಒಂದೇ ಸಮುದಾಯದವರಾಗಿರಬಾರ್ದು ಅನ್ನುವಂಥದ್ದು ಉಭಯ ಪಕ್ಷಗಳ ಲೆಕ್ಕಾಚಾರ. ಇನ್ನು Annamalai ಮತ್ತು ಎಐಎಡಿಎಂಕೆ ಮುಖ್ಯಸ್ಥ ಎಡಪ್ಪಡಿ ಕೆ ಪಳನಿಸ್ವಾಮಿ ಇಬ್ಬರು ಪ್ರಬಲ ಹಿಂದುಳಿದ ಗೌಂಡರ್ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಅಲ್ಲದೆ ಇಬ್ಬರು ಕೂಡ ಒಂದೇ ಪಶ್ಚಿಮ ಕೊಂಗು ಪ್ರದೇಶದವರಾಗಿರೋದು ಜಾತಿ ಮತ್ತು ಪ್ರದೇಶ ಸಮೀಕರಣದ ಲೆಕ್ಕಾಚಾರಕ್ಕೆ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಇನ್ನು Annamalai ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ದೆಹಲಿಯಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸುವ ಕುರಿತು ಚರ್ಚೆ ನಡೆದಿದೆ ಅಂತ ಹೇಳಲಾಗಿದೆ. ತಮಿಳುನಾಡಿನಲ್ಲಿ ಪಕ್ಷದ ತಂತ್ರವನ್ನ ಅನುಸರಿಸುವಂತೆ ಅಮಿತ್ ಶಾ ಅವರು Annamalai ಅವರಿಗೆ ಸೂಚನೆ ನೀಡಿದ್ದು, ಅದರ ಅನುಸಾರವಾಗಿ Annamalai ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಳೆದುಕೊಳ್ತಾರಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಸೆಪ್ಟೆಂಬರ್ನಲ್ಲಿ Narendra Modi ಅವರು ರಾಜೀನಾಮೆ ಕೊಡುವಂತಹ ಸುದ್ದಿ ಜೊತೆಗೆ Annamalai ಅವರು ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಯುವಂತಹ ಸುದ್ದಿ, ಇದೆರಡೂ ಕೂಡ ರಾಜ್ಯ ಹಾಗೆ ದೇಶದ ಸೆಂಟ್ರಲ್ ಗೌರ್ಮೆಂಟಲ್ಲಿ ನಡೀತಾ ಇರುವಂತಹ ಒಂದು ದೊಡ್ಡ ಚರ್ಚೆ ಅಥವಾ ಬೆಳವಣಿಗೆ ಅಂತಲೇ ಹೇಳಬಹುದು. ಧನ್ಯವಾದ.